ಓ ಕೋಗಿಲೆ, ಇತ್ತ ಬಾ, ಇತ್ತ ಬಾ. ನಿನ್ನೊಂದಿಗೆ ಮಾತನಾಡುತ್ತಾ ಇರುವ ನನ್ನ ಪರಿಚಯ ನಿನಗಾಯಿತೆ? ಅಯೋಧ್ಯೆ ಎನ್ನುವಂತಹ ಪಟ್ಟಣವನ್ನು ಆಳುತ್ತಾ ಇರುವವ ದಶರಥ ಭೂಪತಿ. ಮಕ್ಕಳಿಲ್ಲದೆ ಕೊರಗುತ್ತಾ ಇರುವಂತಹ ಕಾಲದಲ್ಲಿ ಋಷ್ಯಶೃಂಗರ ನೇತೃತ್ವದಲ್ಲಿ ಪುತ್ರಕಾಮೇಷ್ಟಿಯನ್ನು ಮಾಡುವ ಮೂಲಕವಾಗಿ ಯಜ್ಞೇಶ್ವರನಿಂದಲೇ ಪ್ರದತ್ತವಾದ ಪಾಯಸ ದ್ರವ್ಯವನ್ನು ಉಂಡ ಆತನ ಮೂವರು ಪತ್ನಿಯರಲ್ಲಿ ನಾಲ್ಕು ಮಂದಿ ಗಂಡು ಮಕ್ಕಳ ಜನನವಾಯಿತು. ಆ ನಾಲ್ಕು ಮಂದಿ ಗಂಡು ಮಕ್ಕಳಲ್ಲಿ ಹಿರಿಯವನಾದಂತ ನನ್ನ ಹೆಸರು ಶ್ರೀರಾಮ ಎನ್ನುವ ಹಾಗೆ. ಇದು ನನ್ನ ಪರಿಚಯ.
ಓ ಹಂಸವೇ,
ನಿನ್ನ ಮನದ ಮುರಳಿ ಉಸುರು ತೆಗೆದು ವಿಜಯನಾದವೇ. ಎನ್ನ ಮನದ ಮುರಳಿ ಉಸುರು ತೆಗೆದು ವಿಜಯನಾದವೇ. ಕೇಳಿ ಹಂಸವೇ ವಿಜಯನಾದವೇ.
ಓ ಹಂಸವೇ, ನಾಳೆ ದಿವಸ ಸ್ವಯಂವರ ನನಗೆ. ರಾಜಾದಿರಾಜರು ಬಂದು ಸೇರುವವರಿದ್ದಾರೆ, ನೀನು ಕೂಡ ಬರಬೇಕು. ಆದರೆ ಒಂದು ವಿಚಾರ, ಶಿವಧನುಸ್ಸನ್ನು ಯಾರು ಹೆದೆಯೇರಿಸುತ್ತಾರೋ ಅಂತವರಿಗೆ ನನ್ನನ್ನು ಕೊಟ್ಟು ಲಗ್ನ ಮಾಡುವುದು ಎನ್ನುವ ಹಾಗೆ ನನ್ನಪ್ಪ ನಿಶ್ಚಯವನ್ನು ಮಾಡಿದ್ದಾನೆ. ಆದರೆ ಶಿವಧನುಸ್ಸನ್ನು ಹೆದೆಯೇರಿಸುವವರು ಯಾರೂ ಇಲ್ಲವಂತೆ, ಯಾರೂ ಇಲ್ಲವಂತೆ.
ಓ ಕೋಗಿಲೆ, ಈ ರಾಮನೇನು ಸಾಮಾನ್ಯದವ ಎನ್ನುವ ಹಾಗೆ ನೀನು ತಿಳಿಯದಿರು. ಗುರುಗಳಾದಂಥ ವಸಿಷ್ಠರ ಶಿಷ್ಯನಿದ್ದೇನೆ. ವಿಶ್ವಾಮಿತ್ರರಿಂದ ಬೇಕು ಬೇಕಾದಂಥ ವಿದ್ಯಾಭ್ಯಾಸಗಳನ್ನೆಲ್ಲ ಹೊಂದಿದವನಿದ್ದೇನೆ. ಕಾಡದಾರಿಯಲ್ಲಿ ಬರುವಂತಹ ವೇಳೆಯಲ್ಲಿ ದುರುಳೆಯಾದಂತಹ ತಾಟಕಿಯನ್ನು ಕೊಂದೆ. ಆ ಬಳಿಕ ಯಜ್ಞ ಸಂರಕ್ಷಣೆಗೆ ಬೇಕಾಗಿ ಸುಬಾಹು ಎನ್ನುವಂತಹ ದಾನವನನ್ನು ಮರುಹಿದೆ. ಮಾರೀಚನನ್ನು ನಾನೇನು ಮಾಡಿದೆ ಬಲ್ಲೆಯ? ಮಾನವಾಸ್ತ್ರದ ಮೂಲಕ ಸಾಗರದ ಆಚೆಗೆ ಹಾರಿಸಿದವನಿದ್ದೇನೆ. ಇಂತಹ ರಾಮನ ಮುಂಭಾಗದಲ್ಲಿ ಶಿವಧನುಸ್ಸಿನ ಆಟ ನಡೆದೀತೆ ಹೇಳು.
ಕೇಳೆ ಕೋಗಿಲೆ ಶೌರ್ಯ ಮೇಖಲೆ, ಕೇಳೆ ಸೀತೆಯಲ್ಲವೇ. ಆನಿಮೇಯಲಿ ರಾಮನ ನಯದಿ ಲೀಲೆಯಾದಳು ಸೀತೆ, ಪ್ರೇಮದ ವೀಣೆಯು.